ಜೀವನದಲ್ಲಿ ಬರೇ ಬೇರೆಯವ್ರು ಗೆಲ್ಲೋದೇ ನೋಡೋದಾಯ್ತಲ್ರೋ, ನೀವ್ ಯಾವಾಗ್ರೋ ಗೆಲ್ತೀರಾ? ಒಂದ್ ಒಳ್ಳೆ ಗೌರ್ಮೆಂಟ್ ಜಾಬ್ ಮಾಡ್ಕೊಳ್ರೋ, ಸಾಯೋವರೆಗೂ ನೀವೇ ಬಿಗ್ ಬಾಸ್ ಆಗಿರ್ತೀರಾ. ಗೆಲ್ಸೋದೇ ಆದ್ರೆ ಈ ನಾಲ್ಕು ಜನದಲ್ಲಿ ಯಾರನ್ನ ಗೆಲ್ಲಿಸ್ತೀರಾ ಹೇಳಿ? ಯಾಕಂದ್ರೆ ಇದು railway exam question. Railway department ಅಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚಿನ ವೇಕೆನ್ಸಿ ಕಾಲ್ ಫಾರ್ಮ್ ಆಗಿದೆ. S L C pass ಆದ್ರೆ ಸಾಕ್ರೋ, ಏಟ್ ಪೇ ಕಮಿಷನ್ ಬರ್ತಾ ಇದೆ. ಸ್ಟಾರ್ಟಿಂಗ್ ಐವತ್ ಸಾವಿರ ಸ್ಯಾಲ್ರಿ ಇರುತ್ತೆ. ಬನ್ನಿ ಹಂಗಾದ್ರೆ ಈ ನಾಲ್ಕು ಜನದಲ್ಲಿ ಯಾರನ್ನ ನಾವು ಗೆಲ್ಲಿಸ್ಬೋದು ಅಂದ್ರೆ ಈ ಭಿನ್ನ ಈ ನಾಲ್ಕು ಭಿನ್ನ ರಾಶಿಯಲ್ಲಿ ಯಾವುದು ದೊಡ್ಡ ಭಿನ್ನ ರಾಶಿ ಅಂತ ಹೇಳಬೇಕು. ಇದಕ್ಕೆ ಟ್ರಿಕ್ ನೋಡಿ, ಈ ಕೆಳಗಿರೋದನ್ನ ಇದಕ್ಕೆ ಇಂಟು ಮಾಡಿ. ಸೊ ಮೂರ್ ಮೂರ್ಲೆ ಎಷ್ಟಾಗತ್ತೆ? ಒಂಬತ್ತು. ಇಲ್ಲಿ ಕೆಳಗಿದೆಲ್ಲ ಅದನ್ನ ಇದಕ್ಕೆ ಇಂಟು ಮಾಡಿ, ಐದೆರಡು ಎಷ್ಟು? ಹತ್ತು. ಹಂಗಾರೆ ಇದ್ರಲ್ಲಿ ದೊಡ್ಡೋರು ಯಾರು, ಬಾಸ್ ಯಾರು? ಹಾ, ಟೂ ಬೈ ತ್ರೀ. ಸೇಮ್ ಅದೇ ತರ ಈ ಕೆಳಗಿರೋದನ್ನ ಇದಕ್ಕೆ ಇಂಟು ಮಾಡಿ, ಏಳು ಆರ್ಲೆ ಎಷ್ಟು? ನಲ್ವತ್ತೆರಡು. ಈ ಕೆಳಗಿರೋದನ್ನ ಇದಕ್ಕೆ ಇಂಟು ಮಾಡಿ, ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು. ಸೊ ಇದ್ರಲ್ಲಿ ಬಾಸ್ ಆದವ್ರು ಯಾರು ಅಂದ್ರೆ ಗೆದ್ದವ್ರು ಯಾರು? ನಾಲ್ಕು ಅಪಾನ್ ಏಳು. ಮತ್ತೆ ಇವರಿಬ್ರು ನಡುವೆ ಕಾಂಪಿಟೇಷನ್ ಇದೆ. ಈಗ ಮೂರ್ ನಾಲ್ಕಲೆ ಕೆಳಗಿರೋದನ್ನ ಇಂಟು ಮಾಡಿ, ಮೂರ್ ನಾಲ್ಕಲೆ ಹನ್ನೆರಡು, ಇದು ಏಳೆರಡ್ಲೆ ಹದ್ನಾಲ್ಕು. ಫೈನಲಿ ಗೆದ್ದವ್ರು ಯಾರು? Two by three. ಹಾಗಾದ್ರೆ ಒಂದು ಕ್ವಶನ್ ನಿಮಗೋಸ್ಕರ, ಇದ್ರಲ್ಲಿ ಯಾರನ್ನ ಗೆಲ್ಲಿಸ್ತೀರಾ ನೋಡಿ. ಯಾಕಂದ್ರೆ ಗೌರ್ಮೆಂಟ್ ಜಾಬ್ ಎಕ್ಸಾಮ್ ಅಲ್ಲಿ ಇದೇ ತರ ಪ್ರಶ್ನೆಗಳನ್ನ ಕೇಳ್ತಾನೆ. ನಿಮ್ಗೇನಾದ್ರೂ ಈ ಗೌರ್ಮೆಂಟ್ ಎಕ್ಸಾಮ್ ಬಗ್ಗೆ ಮಾಹಿತಿ ಬೇಕಾದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ.